ಕೋಲಾರ ಹಾಲು ಒಕ್ಕೂಟದಲ್ಲಿ 100 ಕೋಟಿ ಲಾಭ ಲಾಭ ಅಂದ್ಬಿಟ್ಟು 100 ಕೋಟಿ ಓಡಿಲ್ಲ ಅಂತ ಬಿಟ್ಟದಂತೆ. ಕೋಲಾರದ್ದು SN Narayana ಸ್ವಾಮಿಯವರು ಸದನದಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳಿದ್ರು ಅಂದ್ರೆ, ಒಬ್ಬ ಸಾಮಾನ್ಯ ಒಬ್ಬ ವಿದ್ಯೆ ಇಲ್ದವನು ಅರ್ಥ ಆಗ್ಬೇಕು ಹಂಗೆ ಹೇಳುದು. ಅದನ್ನು ಕೂಡ ಯಾರೂ ಕ್ರಮ ತಗೊಳ್ಳಿಲ್ಲ. ಕಾಂಗ್ರೆಸ್ ಸರ್ಕಾರ ಇಂಥವ್ರ ವಿರುದ್ಧ ಕ್ರಮ ತಗೊಳ್ಳೇ ಇಲ್ಲ. ಏನಕ್ಕೆ ಮಾಡ್ಬೇಕಾಗಿತ್ತು ಅಷ್ಟು ಸೋಲಾರ್ ಪ್ಲಾಂಟ್ ದೊಡ್ಡ ಹಗರಣ? ತುಂಬಾ ನೀಟಾಗಿ ಹೇಳೋರು. ಆ ವಿಡಿಯೋ ನೋಡ್ಬಿಟ್ರೆ ಸಾಕು ಎಲ್ಲಿ ಏನಾಯ್ತು. ಆಮೇಲೆ DC ಅವರಿಗೆ ಅದಕ್ಕೆ ಪರ್ಮಿಷನ್ ಇಲ್ಲ ಲ್ಯಾಂಡ್ ಕೊಡಕ್ಕೆ. ಕೋಲಾರ ಒಕ್ಕೂಟಕ್ಕೆ ಅಲ್ಲಿಗೆ ಲ್ಯಾಂಡ್ ಕೊಡಕ್ಕೆ ಅವ್ರಿಗೆ ಅವ್ರ ವ್ಯಾಪ್ತಿಗೆ ಬರೋದೇ ಇಲ್ಲ. ಸರ್ಕಾರ ಕೊಡ್ಬೇಕಾಗಿರೋದು, ಇವರೇ ಬರ್ಸ್ಕೊತೀರಿ. ಆಮೇಲೆ ಅಲ್ಲಿ ಏನ್ ಮಾಡಕ್ ಹೇಳಿದ್ದಿದ್ ನಿಮ್ಮನ್ನ? ಫಾಡರ್ ಬೆಳ್ಸಕ್ಕೆ. ನೀವು ಏನಕ್ಕೆ ಅಪ್ಲೈ ಮಾಡಿದ್ದಿದ್ದೋ? ಇದು ಹುಲ್ಲು ಬೆಳೆಯಕ್ಕೆ. ನೀವು ಮಾಡಿದ್ದೇನೋ ಸೋಲಾರ್ ಪ್ಲಾಂಟ್. ಏನಕ್ಕೆ ಮಾಡಿದ್ರಿ? ಕಮಿಷನ್ ಮಾಡಿದ್ದಲ್ಲ. ಅದ್ರ ದೊಡ್ಡ ದಂಧೆ. ಕಮಿಷನ್ ಅಂದ್ರೆ ಅದು ಒಳ್ಳೆ ಚಿಕ್ಕದದು. ಅದೇನ್ ಹೇಳ್ತಾರೆ ಅಂದ್ರೆ ಕರೆಂಟ್ ಬಿಲ್ ಉಳಿದು ದುಡ್ಡೇನೋ ಉಳಿತದಂತೆ. ಅದಕ್ಕೇನು ಗೌರ್ಮೆಂಟ್ ಜಾಗ ಬೇಕಾ? ರೈತರ ಜಾಗ ಬೇಕಾ? ರೈತರು ಮಾಡಿಗೋಣಲ್ಲ ಆ ಕೆಲಸ. ಅಕ್ವೈರ್ ಆಗಿತ್ತಲ್ಲ ಜಾಗಗಳು, ಗೋಮಾಳನೋ ಇನ್ನೊಂದು ರೈತರೇ ಮಾಡೋರು. ರೈತರೇ ಸೋಲಾರ್ ಪ್ಲಾನ್ಸ್ ಹಾಕ್ತಾರೆ, ಕೊಡ್ರಿ ಅವ್ರಿಗೆ ಸಬ್ಸಿಡಿ. ನೀನ್ ಮಾಡ್ಕೊಳ್ಳು. ಎಲ್ಲಿಂದ ಎಲ್ಲಿಗೆ ಇನ್ನೆಷ್ಟು ಮಾಡ್ಬೇಕಂತಿದ್ಯಾ? ಇನ್ನು ಇವನ್ನೆಲ್ಲ ಓದ್ತಾ ಇದ್ರು ನೋಡ್ರಿ. ಸೇಲ್ ಡೀಡ್ ಸಮೇತ ಬಂದು ಕೊಟ್ಟಾರ ನಮಗೆ, ಸೇಲ್ ಡೀಡ್ಗಳ ಸಮೇತ. ಇವನ್ನೆಲ್ಲ ನಿಮ್ಗೆ ಹಂಚ್ತೀನಿ. ಬಹುಶಃ ನಿಮ್ಮದು ವ್ಯಾಪ್ತಿನೂ ತೀರಾ ಕಡಿಮೆ ಅನ್ಸ್ತದೆ, ತೀರಾ ಲಿಮಿಟೇಷನ್ಸು. ಇವನ್ನೆಲ್ಲ ಓದ್ತಾ ಇದ್ರೆ ನೋಡ್ರಿ, ಅವಾಗಿಂದು ಮೊದಲ್ದು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ದೃಶ್ಯಗಳು. ಮೊದ್ಲು ಹೆಂಗಿತ್ತು ಕೇಕಲ್ಲು, ಇತ್ ಬಂದ ಮೇಲೆ ಏನಾಯ್ತು ಅಂತ. ಮೊದ್ಲೆಲ್ಲ ಮೇವುಗಳು ಹಸುಗಳೆಲ್ಲ ಹೋಗಿ ಮೇದ್ಕ ಬರೋವು ಆ ಬೆಟ್ಟಗಳಲ್ಲೆಲ್ಲ. ಬೆಟ್ಟನೂ ಇಲ್ಲ ಬೆಟ್ಟನೂ. ನನಗೆ ದೇವಸ್ಥಾನ ಅಂತ ಹೇಳ್ತೀಯ ನೀನು. ಅಲ್ಲಿತ್ತಲ್ಲ ದೇವಸ್ಥಾನ, ಏನ್ ಮಾಡಿದ್ಯ? ಒಳಗಿದ್ದಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನ, ಇನ್ನೊಂದು ಯಾವ್ದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಏನ್ ಮಾಡಿದ್ಯಾ ನಂಜೇಗೌಡ? ನಾನು ನಿಧಿ ಅಂತ ಗೊತ್ತಿನ ಎಲ್ಲ ದಬ್ಬಿಟ್ಟ ನನ್ನ ಕೇಳಿದ್ರೆ ಹಳೇದು ಪ್ರಾಚೀನ ದೇವಸ್ಥಾನ. ಆ ದೇವಸ್ಥಾನಗಳು ಉಳಿಬೇಕಲ್ಲ. ನಾನು ಸಂಸತ್ನಲ್ಲಿ ಮಾತಾಡೋಷ್ಟೊತ್ತಿಗೆ ಅರ್ಚಕರು ದುಡ್ಡು ಡ್ರಾ ಮಾಡ್ತಾ ಇದ್ರು, ಅಲ್ಲಿ ದೇವಸ್ಥಾನನೇ ಇಲ್ಲ.
ದೇವಸ್ಥಾನದ ಹೆಸರಲ್ಲಿ ಅರ್ಚಕರು ದುಡ್ಡು ಡ್ರಾ ಮಾಡ್ತಾರೆ, ನಿಲ್ಲಿಸಿದ್ರು. ಏನು ಪ್ರಯತ್ನ ಮಾಡಿದ್ರು ನಾವು ಇದನ್ನ ಜೈಲಿಗೆ ಕಳ್ಸಕ್ ಆಗ್ಲಿಲ್ಲ. ತಪ್ಪಿಸ್ಕೊಂಡು ಬರ್ತಾನೆ. ನಾನು ಹೇಳ್ತಾ ಇದ್ದ, ರತ್ನಕ್ಕೂ ಪೂಜೆ ಮಾಡ್ತಾ ಇರೋದ್ರಿಂದ ನೀನ್ ತಪ್ಪಿಸ್ಕೊಂಡು ಓಡಾಡ್ತಾ ಇದೀಯಾ, ಅದಕ್ಕೂ ಒಂದು ಕೊನೆ ಇರ್ತದೆ, ಏನೋ ಇರ್ತದಲ್ಲ, 100 ತಪ್ಪು ಮಾಡೋ ತನಕ ಕಾಯ್ತಾ ಇರ್ತದೆ ಅಂತ ಯಾವ್ದು ಪುರಾಣದಲ್ಲಿ ಐತೆ. ಹಂಗೆ 100 ನಿಂದು 100 ಆಗಿ 101ನೇದಕ್ಕೆ ನೀನು ಸಿಕ್ಕಾಕೊಂಡ್ಬಿಡ್ತೀವಿ. 100 ನೀನು 1000 ಆಗೋಗ್ಬಿಟ್ಟು ಡೈಲಿ ವಸೂಲಿ. ಏನ ಸಬ್ ರಿಜಿಸ್ಟರ್ ಆಫೀಸ್ಗೆ ಯಾರು ಹೋಗಕ್ಕಾಗಲ್ಲ. ತಾಲೂಕು ಆಫೀಸ್ಗೆ ಹೋಗಿ ಇಷ್ಟು ಜನ ಇಲ್ಲಿ ಬಂದವ್ರೆ, ಕಾಸು ಕೊಡದೆ ಕೆಲಸ ಮಾಡಿಸ್ಕೊಂಡ್ ಬಂದೀನಿ ಅಂತ ಹೇಳೋರು ಯಾರೋ ಒಬ್ರವ್ರ? ಲೂಟಿರಿ, ಸ್ವಾಭಿಮಾನ ಮರ್ತಿ ಆ ತಾಲೂಕು ಆಫೀಸ್ಗೆ ಹೋಗ್ಬೇಕು. ತಹಶೀಲ್ದಾರ್ಗಳ ಮುಂದೆ ಹೋಗಿ ಕಣ್ಣೀರು ಒರೆಸ್ಕೊಂಡು ಎಷ್ಟೋ ಜನ ಬರ್ತಾರೆ. ನಮ್ಮ ಪಾಣಿಗಳು ತಿದ್ದುಪಡಿ ಮಾಡಕ್ ದುಡ್ಡು ನೀವು ತಗೊಳ್ಳಿಲ್ಲ ಅಂದ್ರೆ ಅವ್ರು ಮುಟ್ಟಲ್ಲ. ನೀವು ತಗೊಂಡ್ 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 ಹಿಂಗಾಗಿರುತ್ತೆ. ಸಾಕಷ್ಟು ಮಾತಾಡಿದ್ದೀನಿ. ಇನ್ನೇನಾರ ಅವನಪ್ಪ ಗ್ಯಾಪ್ಸ ಅವರವ ಓಟ್ ಕಳ್ತನ ಅಲ್ಲ ನೀವು, ಅದು ಇವ್ರು ಹೇಳ್ತಾರೆ ನೋಡ್ರಿ. ಇದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೇ ಓಟ್ ಕಳ್ತನ ಮಾಡಿ 70 ಬ್ಯಾಲೆಟ್ ಪೇಪರ್ ತಗೊಂಡು ಹಿಂದಿನ ದಿನದ ಮನೇಲಿ ಇಟ್ಕೊಂಡ್ಬಿಟ್ಟಿದ್ದಂತೆ, ತಂದು ಅದ್ರೊಳಗಡೆ ಹಾಕೊಂಡ್ಬಿಟ್ಟಿತ್ತು. ಅವಾಗೆಲ್ಲ ನಡೆಯುವವೆಲ್ಲ. ಕಾಂಗ್ರೆಸ್ ಸ್ಟ್ರಾಂಗ್ ಇತ್ತು, ಇಂದಿರಾ ಗಾಂಧಿ. ಅಲ್ಲಿ ಕೌಂಟಿಂಗ್ ನಡೆಸ್ತಾರಲ್ಲ ಮಾಸ್ಟರ್ಗಳು ಇಬ್ರು ಸಸ್ಪೆಂಡ್ ಆದ್ರು. ನೀನ್ ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿದ್ದ 16 ಜನ ವ್ಯಕ್ತಿಗಳು ಸಸ್ಪೆಂಡ್ ಆಗ್ತಾರೆ. ಒಬ್ರು ಸೂಸೈಡ್ ಅನ್ನು ಮಾಡ್ಕೊಂಡ್ರು. ಯಾರು ಒಬ್ರು ಯಾರೋ ತೀರೆ ಹೋಗ್ತಾರಂತೆ. ನಿನ್ನ ಇವಾಗ ಎಲ್ಲಾ ಅಧಿಕಾರಿಗಳಿಗೆ ಮನವಿ ಮಾಡೋದಿಷ್ಟೇ, ಈತನ ಜೊತೆ ಸೇರಿದ್ರೆ ನಿಮಗೂ ಅದೇ ಗತಿ ಬರೋದು. ಈತನ್ ತಪ್ಪಿಸ್ಕೊಂಡ್ಬಿಡ್ತಾನೆ, ಈತನೆಲ್ಲೂ ಸೈನ್ ಹಾಕಲ್ಲ, ಮಾಡ್ತಾ ಇರೋದು ಕಳ್ತಾನ ಅಂತ ನಮ್ಗೆ ಗೊತ್ತಿರ್ತದೆ, ನೀವು ಸಿಕ್ಕಾಕಂತೀರಲ್ಲ. ನೀವು ಸಿಕ್ಕಾಕೊಳ್ಳೋದು ಬೇಡ. ಒತ್ತಿ ಒತ್ತಿ ಹೇಳ್ತೇನೆ ಎಲ್ಲ ಅಧಿಕಾರಿಗಳಿಗೆ, ಈತನಷ್ಟು ಭ್ರಷ್ಟಾಚಾರ ಇನ್ಯಾರು ಮಾಡಕ್ಕೂ ಆಗಲ್ಲ. ಊಟ ಭ್ರಷ್ಟಾಚಾರ ಓಡಿಕೊಳ್ಳೋದು ಅದಕ್ಕೆ ತೆಗೆದು ಬಂದ್ಬಿಡ್ತದೆ. ಎಷ್ಟು ಮಾಡಿರೋದು ಲೂಟಿ, ಅದಕ್ಕೆ ಕೊನೆ ಬೇಡ. ಹಿಂಡಿ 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 ಜನಗಳನ್ನ ಹಾಳು ಮಾಡಿ ಇಟ್ಕೊಂಡಿದ್ದೆ ಮಾಲೂರ್ನ. ಯಾವತ್ತು ಇಲ್ಲಿ ಒಂದು ರೋಡ್ ಸ್ಯಾಂಕ್ಷನ್ ಆಗಿದೆ, ರವಿ ಅವರೇ, ಮಾಲೂರವ್ರು ಎಲ್ಲ ಮೀಡಿಯಾದವ್ರು ತಿಳ್ಕೊಳ್ತೀವಿ. ಆ ಕಾಂಟ್ರಾಕ್ಟರ್ ಕೆಲಸ ಮಾಡದೆ ಓಡೋಗ್ಬಿಟ್ಟವನೆ. ಎಲ್ಲಿ? ಕೋಲಾರ ರೋಡು. ಜಾಸ್ತಿ ಕೇಳೋನೆ ಬೇಡ ಅಂತ. ಇವಾಗ ಅದಕ್ಕೆ ಇನ್ನೊಂದು ಪ್ಲಾನು, ಅಲ್ಲಿ ಒಂದು ರೋಡ್ ಸ್ಯಾಂಕ್ಷನ್ ಆಗಿದೆ, ಎಲ್ಲಿ? ಶಿವಾರಪಟ್ಟಣದಿಂದ ಹೊಸೂರು ತನಕ, ಅರ್ಥ ಆಯ್ತಲ್ಲ? ಅದ್ರಲ್ಲಿ ಮಾಡ್ಬಿಡೋದು, ಇದನ್ನ ಬಿಲ್ ಮಾಡ್ಕೊಂಡ್ಬಿಡೋದು. ಸ್ವಾಮಿ ಕಾರ್ಯ ಸ್ವಕಾರ್ಯ ಯಾರೋ ಹೇಳಿದ್ರು, ಅವೆಲ್ಲ ಮಾಡಕ್ ಬಿಡೋದೆಲ್ಲ ಡಬಲ್ ಪೇಮೆಂಟ್ಸ್ ಅಂತಾರದು. ಒಂದು ಕೆಲ್ಸಕ್ಕೆ 2 ಬಿಲ್ ಮಾಡೋದು. ನಿಂದು ಎಷ್ಟು MLA ಲಾಡು ಕೆಲ್ಸಗಳಾಗಿವಲ್ಲ ಅದೆಲ್ಲ ಡಬಲ್ ಪೇಮೆಂಟ್ಸ್ ಜಾಸ್ತಿ ಅದ್ರಲ್ಲಿ ನಾನು ನೋಡಿದ್ದೀನಿ. ಎಲ್ಲಾರ ಒಂದು ಇದ್ರಲ್ಲಾಗಿರ್ತದೆ, SC ST SCP TSP ಆಗಿರ್ತದೆ, ಅದನ್ನ ಮಾಡ್ಬಿಡೋದು. ಕರಿಯಪ್ಪನ ಮನೆಯಿಂದ ಬಿಳಿಯಪ್ಪನ ಮನೆ ಅಂತ ಸೇರ್ಸೋದು, ಅಲ್ಲಿ ಕೆಲಸ ಆಗಿರ್ತದೆ. ನೆಕ್ಸ್ಟ್ ನೀನೇನೇನ್ ಮಾಡ್ತೀವಿ ಗೊತ್ತಾ, ಮಾರಪ್ಪನ ಮನೆಯಿಂದ ಮರಿಯಪ್ಪನ ಮನೆ ಅಂತ ಸೇರ್ಸ್ಬಿಡೋದು. ರೋಡ್ ಅದೇ.
ಇವೆಲ್ಲ ಮಾಡಿದ್ಯಾ ನೀನು, ಎಲ್ಲ ಎತ್ತಿಸ್ತೀನಿ. ಕರಿಯಪ್ಪನು ಬಿಳಿಯಪ್ಪನಲ್ಲಿ ಇಲ್ಲ, ಮಾರಪ್ಪನು ಮರಿಯಪ್ಪನು ಏನು ಮಾಡುದು, ಬಿಲ್ ಮಾಡು. ಆ ಬಸ್ ಸ್ಟ್ಯಾಂಡ್ ನ ವಸೂಲಿ ಮಾಡಿ ಎಷ್ಟು, ಒಬ್ಬ 25 ಲಕ್ಷ 30 ಲಕ್ಷ, ಅದು ಕಾಂಟ್ರಾಕ್ಟರ್ ಯಾರು ಮಾಡಿಸ್ತಾ ಇರೋದು, ನಿನ್ಗೆ ಎಷ್ಟು ಬರ್ತದೆ, ಎಲ್ಲ ತೆಗಿಬೇಕು. 35 ಕೋಟಿ ಕೆರೆದು 10 ಸತಿ ಹೇಳ್ತೀನಿ. ಎಲ್ಲ ನೋಡ್ಕೊಂಡು ಕೂತಿದ್ರಿ ಸುಮ್ಮನೆ ದಾಸಣ್ಣ, ನೀನೆಲ್ಲ ಬರ್ತದೆ. ಮಾಲೂರು ಸಮಸ್ಯೆಗಳೇನು ಸಮಸ್ಯೆಗಳೇನು ಅಂತ ಹಾಕ್ತಾ ಇರ್ತೀಯ. ಮಾಲೂರು ಸಮಸ್ಯೆನೇ ನೀನು ಅಂತ ಹಾಕ್ಬಿಟ್ಟು ಹೇಳ್ತೀನಿ. ಆ ಸಮಸ್ಯೆಗಳೇನವೆ? ಇದು ಕೆರೆ ಕಾಣಿಸಲ್ಲ ನಿಮ್ಗೆ, ಸಮಸ್ಯೆ ಅಲ್ಲ ಅದು. ಆ ಏನ್ ಮಾಡಿ ಅಂತ ಒಳಗ್ ಕಳಿಸಲ್ಲ ಜೈಲ್ಗೆ ನಮ್ಮಂತವ್ರು. ನೀನು ಹೋಗ್ಬೇಕು. ಇವರೆಲ್ಲ ಲೂಟಿ ಮಾಡಿದವರು ಉಳಿಬಾರ್ದು ಯಾವತ್ತೂ ಅಷ್ಟೇ. ನಿಮಗೆ ಮತ್ತೊಮ್ಮೆ ಹೇಳ್ತೀನಿ, ನಾನು ಹೇಳಿರೋ ಅಷ್ಟು ನನ್ನ ಬಗ್ಗೆ ನೀನು ವೈಯಕ್ತಿಕ ಮಾಡಿದ್ಯಲ್ಲ ಅಷ್ಟು ನೀಟಾಗಿ ಹೇಳಿದ್ದೀನಿ. ನಾಳೆ ನಿನ್ಗೆ ಇನ್ನೂ ಅಸಮಾಧಾನ ಇತ್ತಂದ್ರೆ ನೀನ್ ಕೂತ್ಕ, ಎಲ್ಲ ಪ್ರೆಸ್ಸರ್ ಕರಿ, ನಿನ್ ಜೊತೆ ಒಂದು 10 ಜನ ಕರ್ಕಬಾ, ನನ್ನ ಜೊತೆ 10 ಜನ ಕರ್ಕೊಂಬರ್ತೀನಿ. 3 ಅವರ್ ಟೈಮ್ ಕೊಡ್ತೀನಿ. ನಾನು ಹೇಳೋದಕ್ಕೆಲ್ಲ ಆನ್ಸರ್ ಮಾಡು, ಇಲ್ಲ ನೀನ್ ಹೇಳೋದಕ್ಕೆಲ್ಲ ಒಂದು ಪೇಪರ್ ಇಲ್ಲದೆ ನಾನು ಆನ್ಸರ್ ಮಾಡು. ನೀನೇ ಅದನ್ನೇ ಬರ್ಕೊಂಬಂದು ತೊದಲ್ತಾ ಇದ್ದಲ್ಲ, ಅದು ಹಂಗಂತೆ ಹಿಂಗಂತೆ, ಅಂಬಾಸಿಡರ್ ಕಾರ್ ಅಂತೆ, ನೀನ್ ಕಳ್ಳ ಅಂತೆ ಅಂತಲ್ಲ. ಹೇಳಿ ಹಿಂಗೆ, ನಾನು ಕಳ್ಳನೇ ಆಗಿದ್ರೆ ನೀನ್ ಕಳ್ಳ, ನಾನ್ ಕಳ್ಳ. ನಾನ್ ತಪ್ಪು ಮಾಡಿದ್ರೆ ನಾನು ಹಾಳಾಗೋಗ್ಲಿ, ನೀನ್ ತಪ್ಪು ಮಾಡಿದ್ರೆ ನೀನ್ ಸರ್ವನಾಶ ಆಗ್ಲಿ. ಇನ್ನೇನು ಮುಗ್ದೇ ಹೋಯ್ತಲ್ಲ. ಅತ್ತೆ ಹೇಳ್ಬಿಟ್ಟಾನೆ, ಎಲ್ಲ ಅಧಿಕಾರಿಗಳ ಹತ್ರ ದುಡ್ಡು ಮುಟ್ಟಿದ್ರೆ ನನಗೆ ಶಾಪ ಅಂತ. ಜ್ಞಾಪಕದ ನಿಮ್ಗೆಲ್ಲ? ನಾವಿನ್ ಮಾತಾಡಂಗಿಲ್ಲ, ನೀನು ಭ್ರಷ್ಟಾಚಾರ ಇಲ್ಲಪ್ಪ, ನೀನೇ ಹೇಳ್ಕೊಂಬಿಟ್ಟಿದ್ಯಾ. ಈಗ ಇದೆಲ್ಲ ಮುಗಿಸ್ಕೊಂಡು ನಾನೆಲ್ಲ ಮಾಲೂರು ತಾಲೂಕು ಜನ ಕೇಳ್ಕೊಳ್ಳೋದು, ಇದನ್ನೇನಾರ ಲೂಟಿ ಮಾಡಿದ್ರೆ ಆ ಮಾರಮ್ಮನ್ ನೋಡ್ಕೊಂಡ್ಲಿ, ಎಲ್ಲ ಹೋಗಿ ಮಾರಮ್ಮನ್ ಮನೆ ಮುಂದೆ ಒಂದೊಂದು ತೆಂಗಿನಕಾಯಿ ಹೊಡೆದ್ಬಿಟ್ಟು ಹೋಗ್ಬಿಡ್ರಿ ಮನೆಗಳ ಕರ್ತು. ನೋಡ್ಕೊಳ್ಳಿ ಆ ತಾಯಿ ಎಷ್ಟು ದಿನ ನೋಡೋಣ ಇದನ್ನ, ಎಲ್ಲಿ ತನಕ ಎಲ್ಲಿ ತನಕ ನೋಡೋದು. ಆ ಚಿಕ್ಕ ತಿರುಪತಿ ದೇವಸ್ಥಾನ ನನ್ನ ಮೇಲೆ ಹೇಳ್ತಾನೆ, ನಾನೇನೋ ಹೋಗಿ ಕಟ್ ಮಾಡೋದು ನಿಲ್ಸ್ಬಿಡ್ತಂತೆ. ಯಾರು ನಗಲ್ವಾ? ನಿನಗೆ ಮಾಡಕ್ ಇಚ್ಛೆ ಇಲ್ಲ, ನಿನ್ಗೆ ಆ ದೇವರ ಬುದ್ಧಿ ಕೊಡ್ಲಿಲ್ಲ. ನನಗೆ 5 ವರ್ಷ, ಇನ್ನು 5 ವರ್ಷ ಆ ಕುಮಾರಣ್ಣ CM ಆಗಿದ್ದಾಗ ಏನಾದ್ರು ನಾನು MLA ಆಗ್ಬಿಟ್ಟಿದ್ದಿದ್ರೆ ನನಗೆ ಯಾವ ಮಿನಿಸ್ಟ್ರಿ ಬೇಕಿಲ್ಲ. ಮಾಲೂರು ನಾನು ನೋಡ್ಬೇಕಾಗಿತ್ತು ಬೇರೆ ತಾಲೂಕುಗಳಲ್ಲಿ, ಹಂಗ್ ಮಾಡೇನಿ, ದೇವ್ರು ನನ್ಗೆ ಅವಕಾಶ ಕೊಟ್ಟಿಲ್ಲ. ನಾನು ಚಿಕ್ಕ ತಿರುಪತಿಲಿ ಎಲ್ಲ ಖಾಲಿ ಮಾಡ್ಸಿದ್ದೆ ರವಿ ಅವರೇ, ಈಗ ವಾಪಸ್ ಕಾಸು ತಕೊಂಡು ವಾಪಸ್ ಎಲ್ಲಾನು ಬಿಟ್ಟರು. ಇಲ್ಲ ಅವರ ಚಿಕ್ಕ ತಿರುಪತಿ ಯಾರ ಒಂದು ರೀತಿ ಬಂದವರ ಒಳಗಡೆ ಎಲ್ಲ ಕಾಂಪೌಂಡ್ ಹಾಕ್ಯವ್ರ, ಖಾಲಿ ಮಾಡ್ಸಕ್ಕೆ ಎಷ್ಟು ಬಾಟೆ ಬರ್ತೀನಿ, ಖಾಲಿ ಮಾಡ್ಸಕ್ಕೆ ಎಷ್ಟು ಕಷ್ಟ ತಗೊಂಡೆ ಗೊತ್ತಾ? ಚಿಕ್ಕ ತಿರುಪತಿ ದೇವಸ್ಥಾನ ಎಲ್ಲಿ ಅಂತ ಕೇಳ್ಕೊಂಡು ಬರ್ಬೇಕಾಯ್ತು, ಎಲ್ಲ ಮುಚ್ಚಬಿಟ್ಟಿತ್ತು. ಬಂದಿದ ತಕ್ಷಣ ಚಿಕ್ಕ ತಿರುಪತಿಗೆ ದೇವಸ್ಥಾನ ಎಲ್ಲಿ ಅಂತ ಕೇಳೋರು. ಇವತ್ತು ದೇವಸ್ಥಾನ ಎಲ್ಲಲ್ಲ, ದೇವಸ್ಥಾನ 5 ಕಿಲೋಮೀಟರ್ 10 ಕಿಲೋಮೀಟರ್ ಕಾಣಿಸಂಗೆ ಗರಾಜ್ ಗೋಪುರ ಕಟ್ಟಿದ್ದೀವಿ. ಯಾಕೋ ಗೊತ್ತಿಲ್ಲ, ಚಿಕ್ಕ ತಿರುಪತಿ ಜನನೇ ನನ್ನ ಜೊತೆ ನಿಲ್ಲಿಲ್ಲ. ಅಲ್ಲೋಗಿ ಡಿವೈಡ್ ಮಾಡ್ತಾನೆ, ಆ ಜಾತಿ ಈ ಜಾತಿ ಅಂತ ಎತ್ತು ಕಟ್ಟಿ.
ಇದೇ ಮಾಡೋದು. ಜಾತಿನ ಹಿಡಿದು ಮಾತಾಡ್ತಾರೆ, ಆ ಜಾತಿ ಈ ಜಾತಿ. ನಾವು ಎಂಥ ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂದ್ರೆ ಜಾತಿ ಆಮೇಲೆ ಹಣ ಅನ್ನೋ ವ್ಯಾಮೋಹದಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಅದನ್ನ ನಮ್ಮಂತ ರಾಜಕಾರಣಿಗಳು, ಇವರಂತ ರಾಜಕಾರಣಿಗಳು ಉಪಯೋಗಿಸ್ಕೊಂಡು ಹಾಳು ಮಾಡಿಟ್ಟರು. ನಿನ್ನ ನೆಗೆಟಿವ್ನೆಸ್ಸು ನೀನೆಲ್ಲ ತಿಂದೆ ಅಂತ ನಾನು ಓಟ್ ಕೇಳಕ್ ಹೋಗಲ್ಲ. ಬರ್ದಿಟ್ಕ ನಂಜೇಗೌಡ, ನಾನು ಬೇಕಾ, ನಾನು ಏನ್ ಕೆಲಸ ಮಾಡಿದ್ದೀನಿ 5 ವರ್ಷ, ನಾನು ಇನ್ನೇನ್ ಮಾಡ್ಬೇಕಾಯ್ತೀನಿ ಅದನ್ನ ಹೇಳ್ಕೊಂಡು ಓಟ್ ಕೇಳ್ತೀನಿ. ನೀನ್ ಈ ಕಚಡ ಕೆಲಸ ಮಾಡಿದೆ ಅಂತ ಹೇಳೋದು ಕೇಳಲ್ಲ, ಅದ್ರ ಅವಶ್ಯಕತೆನೂ ನನ್ಗಿಲ್ಲ. ಜನಕ್ಕೆಲ್ಲ ಗೊತ್ತಾಗ್ಬಿಟ್ಟದೆ. ಅದೇನೋ ವಿಡಿಯೋ ಆಗ್ತಾನಂತೆ ಎಲ್ಲಾ ಕಡೆ, ಏನೋ ನಾನು ಇದನ್ನ ಬೈದಿರೋದ್ನ ಭಾಷಣ ಮಾಡಕ್ ಮೊದ್ಲು ಹಾಕ್ಬಿಟ್ಟು ನೋಡ್ರಿ ಇಂಥವನ್ನ ನೀವು MLA ಮಾಡ್ತೀರಾ ಅಂತ. ಹಂಗೆ ಮಾಡ್ಬೇಕು ಅಂತ ನಾನು ಹೇಳೋದು. ಅದೇನಾರ ಮಾಡ್ಬಿಟ್ರೆ ನನಗೆ ಖುಷಿ, ಅಲ್ಲಿ ಬಂದವ್ರಿಗೂ ಖುಷಿ. ಹಾಕು ಇನ್ನಷ್ಟು ಸತಿ 7 ಲಕ್ಷ 10 ಲಕ್ಷ ವ್ಯೂ ಆಗ್ಲಿ, ಇನ್ನ ನೋಡ್ಲಿ. ನೀನ್ ಮಾಡಿರೋದನ್ನ ನೀನೇ ಹೇಳಿಸ್ಕ, ನಾನು ಬೈದಿರೋದನ್ನ ಹಾಕಿಸ್ಕ ನೀನು. ಆ ಏನಾಗಿದೆ ಗೊತ್ತಾ, ಮೊನ್ನೆ ಪಾಟ್ನಾಲ್ ಹೋಗಿ ರಾಹುಲ್ ಗಾಂಧಿ ಅವ್ರು ಕೇಳಿದ್ರಂತೆ, ಇದ್ನ ಓಟ್ ಚೋರಿ ಓಟ್ ಚೋರಿ ಅಂತ ಇದ್ರಲ್ಲ ಪಟ್ನಾ ಎಲೆಕ್ಷನ್ ಅಲ್ಲಿ ಹೋಗಿ ಕೇಳೋರು, ಮಾಲೂರು ಓಟ್ ಚೋರಿ ಅಂತ ಕೇಳ್ಬಿಟ್ಟವ್ರು. ಕೋನೇವು ಅಂತ ಕೇಳ್ತಾರಂತೆ ಅಲ್ಲಿ. ನೀನು ಅಲ್ಲಿ ಸಿಕ್ಕಾಕೆ ಬಿಟ್ಟಿದ್ದೀನಿ, ಹೋಗಿಲ್ಲ ನೀನು. ಆ ಸಿದ್ದರಾಮಯ್ಯನವ್ರ ಹತ್ರಕ್ಕೆ ಹೋಗಕ್ ಮೊದಲು ನಾನು ವಿಡಿಯೋ ಕ್ಲಿಪ್ ಕೇಳ್ಕೊಂಡು ಹೋಗ್ಬಿಡು. ದೇವರಹಳ್ಳಿ ಲಕ್ಷ್ಮೀಕಾಂತ ಯಾರು ಅವ್ರ ಹೆಸರು, ನಾಗರಾಜಣ್ಣ ದೇವರಹಳ್ಳಿ ಸವಿತಾ ನಾಗರಾಜ್ ಅನ್ನೋರು ಬಂದಿದ್ದ ಅಧ್ಯಕ್ಷರನ್ನ ತಪ್ಪಿಸ್ಕೊಂಡು ನೀನ್ ಮಾಡ್ಕೊಂಡಿದ್ಯಾ. ನಿನ್ನಲ್ಲಿ ಏನು ಸಾಮಾಜಿಕ ನ್ಯಾಯ ಅನ್ನೋದು ಇಲ್ಲ. ನಿನ್ನ ಎಲೆಕ್ಷನ್ನು, ನಿನ್ನ ಪಾಲಿಟಿಕ್ಸು ಬರೀ ನಿನಗೋಸ್ಕರ. ಏನ್ ಮಾಡಿದ್ಯಾ ಎಲ್ಲಾ ಕಾರ್ಯಕರ್ತರು, ನಾನು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏನ್ ಮಾಡ್ಯ ನಿಮ್ಗೆಲ್ಲ? ಒಬ್ಬನ್ ತಿಂತಾ ಇರೋದು ಬಿಟ್ರೆ ಏನ್ ಮಾಡೋದು? ಏನು ಮಾಡಲ್ಲ, ಯಾರಿಗೂ ಏನು ಮಾಡೋದು ಇಲ್ಲ. ಅದ್ ಬಂದಿರೋದೇ ಸ್ವಂತಕ್ಕೋಸ್ಕರ. ಸುಮ್ಮನೆ ಹೇಳ್ಕೊಳ್ಳೋದು ಮಾಲೂರ್ ಜನ ನಮ್ದು ಅದು ಇದು. ನಾನು ನಿನ್ನಂಗೆ ಹೇಳಕ್ ಹೋಗಲ್ಲ, ನನಗೆ ಮುಜುಗರ ಆಯ್ತು, ನನ್ನ ಬಂದು ಹಿಂಗೆಲ್ಲ ಹೇಳ್ದಲ್ಲ ಅಂತ. ದಿಟ್ಟವಾಗಿ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ. ಇನ್ನೂ ನಿಂದ ಹಗರಣಗಳು ಏನೇನೋ ಎಲ್ಲ ಎಳೆ ಎಳೆಯಾಗಿ ಬಿಚ್ಚುತ್ತೀನಿ, ಬಿಡೋದೇ ಇಲ್ಲ. ಇದೆಲ್ಲ ಬರೀ ಒಂಥರ ಬ್ರೀಫ್ ಆಗಿ ಮಾಡಿರೋದು. ಹೋದ್ರೆ ಈ ಮಂಗಳೂರು ಕಡೆ 5 ಲಕ್ಷ ಇದ್ಕೊಂಬಂದ್ರೆ ಅದೇ ಒಂದು ದೊಡ್ಡ ಹಗರಣ ಅಂತಾರೆ. ನೀವು ಅದನ್ನೆಲ್ಲ ಮಾತಾಡಿದ್ರೆ ನಂದು ಒಂದು 200 ಪೇಜ್ ಬರಿಬೇಕು ನೀನು. 5 ಲಕ್ಷದಿಂದ ಶುರು ಮಾಡಿ ಆತದ? ಕೋಟಿಗಳು ಲಕ್ಷಗಳು ಮಾತ್ರ ಹೇಳ್ತೀನಿ, ಅದು ಕೆಳಗಡೆ ಇರೋ ಹೇಳಕ್ಕೂ ಆಗಲ್ಲ. ದಿನ ಬೆಳಿಗ್ಗೆ ನಿಂದು ಮನೆಗೆ ವಸೂಲಿ ಎಲ್ಲದಕ್ಕೂ ಹೇಳಿ ಹೇಳಿ ನನಗೆ ನೋಡಿ ಅಧ್ಯಕ್ಷರಿಗೆ ಬೇಜಾರಾಗ್ಬಿಟ್ಟದೆ. ಎಷ್ಟು ಸತಿ ಹೇಳ್ತೇವೆ ಬಿಡು, ಸತ್ತೋಗಿರೋ ನಾಯಿನ ಎಷ್ಟು ಹೊಡಿತೀಯ ಅಂತ. ಆ?